Hello everyone, welcome back to my channel. ಇವತ್ತು ನಾನು ನಿಮಗೊಂದು ಕ್ರಿಸ್ಪಿ, tasty ಮತ್ತು healthy evening snacks ತೋರಿಸ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಉಪಯೋಗಿಸಿ ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ಇದನ್ನ ಸ್ಟೋರ್ ಮಾಡಿ ಕೂಡ ಇಟ್ಕೊಬಹುದು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟು, ಇನ್ನೊಂದು ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆ, ತುಂಬಾ ಸಣ್ಣಗಿರುತ್ತೆ. ಒಂದು ಅರ್ಧ ಕಪ್ ಆಗುವಷ್ಟು ಮೆಂತ್ಯ ಸೊಪ್ಪು ತೊಳೆದು ಸಣ್ಣಕ್ಕೆ ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದ್ ಇಂಚ್ ಆಗುವಷ್ಟು ಶುಂಠಿ ಮತ್ತೆ ಒಂದ್ ಮೂರ್ ಆಗುವಷ್ಟು ಹಸಿ ಮೆಣಸಿನಕಾಯಿ, ಇದನ್ನೆಲ್ಲ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲ್ ಸ್ಪೂನ್ ಆಗುವಷ್ಟು ಅರಿಶಿನ, ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಆಗುವಷ್ಟು ಎಳ್ಳು. ಇದನ್ನೆಲ್ಲ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಮೆಂತ್ಯ ಸೊಪ್ಪಲ್ಲಿ ಇರುತ್ತಲ್ಲ ನೀರಿನ ಅಂಶ, ಅದೆಲ್ಲ ಹೀರ್ಕೊಳ್ಳೋವರೆಗೂ ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೇನೆ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ. ಅದ್ ಅದ್ರ ಬದಲು ನೀವು ಸ್ವಲ್ಪ ಎಣ್ಣೆ ಕೂಡ ಹಾಕೊಬಹುದು. ನೋಡಿ, ಈ ರೀತಿ ಮಿಕ್ಸ್ ಮಾಡಿದ್ಮೇಲೆ ಶೇಪ್ ಬರಬೇಕು. ಆಗ ನಾವು ಹಾಕಿರೋ ತುಪ್ಪ ಕರೆಕ್ಟ್ ಆಗಿದೆ ಅಥವಾ ಸಾಕಾಗಿದೆ ಅಂತ. ನಾವೀಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಚಪಾತಿ ಹಿಟ್ಟು ಕಲ್ಸ್ಕೊತೀವಲ್ಲ, ಈ ರೀತಿ ಮಾಡ್ಕೊಳ್ಳೋಣ. ತುಂಬ ಮೆತ್ತಗೂ ಮಾಡ್ಕೋಬೇಡಿ, ಇಷ್ಟಾದರೆ ಸಾಕು. ಒಂದು ಸ್ವಲ್ಪ ಆಗುವಷ್ಟು ಅದನ್ನ ಉಂಡೆ ತಗೊಂಡು ಚಪಾತಿ ಹಿಟ್ಟು ಲಟ್ಟಿಸೋ ಹಾಗೆ ಅದನ್ನ ಲಟ್ಟಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಲಟ್ಟಿಸ್ಕೊಂಡಿದ್ದೀನಿ. ಈಗ ಇದನ್ನ ಒಂದು ರೌಂಡ್ ಶೇಪ್ ತಗೊಳ್ಳೋದಕ್ಕೋಸ್ಕರ ನಾನೊಂದು ಡಬ್ಬಿದು ಕ್ಯಾಪ್ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ಫೋರ್ಕಲ್ಲೆಲ್ಲ ಒಂದು ಮೂರ್ನಾಲ್ಕು ಈ ರೀತಿ ಹೋಲ್ ಮಾಡ್ಕೊಳ್ಳಿ. ಆಗ ಮಧ್ಯದಲ್ಲೆಲ್ಲ ನೀಟಾಗಿ ಬೇಯುತ್ತೆ ಅಂತ. ಇಷ್ಟು ತಿನ್ನಾಗಿದ್ರೆ ಸಾಕು. ನೋಡಿ, ಈಗ ಇದನ್ನ ಡೀಪ್ ಫ್ರೈ ಮಾಡ್ಕೊಂಡ್ ಬರೋಣ. ಎಣ್ಣೆ ತುಂಬ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ನೋಡಿ, ಹಾಕಿದ್ಮೇಲೆ ನಿಧಾನಕ್ಕೆ ಈ ರೀತಿ ಬಬಲ್ಸ್ ಸ್ಟಾರ್ಟ್ ಆಗಬೇಕು. ಹಾ ಅಷ್ಟು ಲೋ ಫ್ಲೇಮಲ್ಲ, ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರಿ. ಹಾಕಿದ ತಕ್ಷಣ ಬಬಲ್ಸ್ ಬರೋ ಥರ ಮೇಲೆ ಬಂದ್ಬಿಟ್ರೆ ಮೇಲೆಲ್ಲ ಬೇಗ ಕಪ್ಪಗಾಗ್ಬಿಡುತ್ತೆ, ಇಲ್ಲ ಬ್ರೌನ್ ಆಗಿಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ನೋಡಿ, ಈಗ ಅದನ್ನ ಎರಡು ಕಡೆ ಫ್ಲಿಪ್ ಮಾಡಿಕೊಂಡು ಲೋ ಮೀಡಿಯಮ್ ಫ್ಲೇಮಲ್ಲಿ ಅದನ್ನ ಕ್ರಿಸ್ಪಿ ಬರೋವರೆಗೂ, ಒಂಥರ ಬಿಸ್ಕೆಟ್ ಕಲರ್ ಬರುತ್ತಲ್ಲ ಅಲ್ಲಿವರೆಗೂ ಅದನ್ನ ಫ್ರೈ ಮಾಡ್ಕೊಂಡು ಬರೋಣ. ನೋಡಿ, ಈಗ ಹಾಗೆ ಫ್ರೈ ಮಾಡ್ತಾ ಮಾಡ್ತಾ ನಾನು ಹೇಳ್ತಾ ಇದ್ನಲ್ಲ ಬಿಸ್ಕೆಟ್ ಕಲರು ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ. ಈಗ ಇದನ್ನ ಎಣ್ಣೆಯಿಂದ ತೆಕ್ಕೊಂಡ್ಬಿಡೋಣ. ಮೀಡಿಯಂ ಲೋ ಫ್ಲೇಮಲ್ಲೇ ಮಾಡ್ತಾ ಹೋಗಿ, ಅಷ್ಟೇ ಕ್ರಿಸ್ಪಿಯಾಗಿ ಬರುತ್ತೆ. ಎಷ್ಟು ಚೆನ್ನಾಗಾಗಿದೆ ನೋಡಿ. ಈವ್ನಿಂಗ್ ಟೈಮಲ್ಲಿ ಟೀ ಅಥವಾ ಕಾಫಿ ಜೊತೆ ತುಂಬಾ ಒಳ್ಳೆ snacks. ಇದನ್ನ ನೀವು ಸ್ಟೋರ್ ಮಾಡಿ ಕೂಡ ಇಟ್ಕೊಬಹುದು. ಮೆಂತ್ಯ ಸೊಪ್ಪು ಕೂಡ ಯೂಸ್ ಮಾಡಿರ್ತೀವಲ್ಲ, ತುಂಬಾ ರುಚಿಯಾಗಿರುತ್ತೆ. ಒನ್ ಮಂತ್ ವರೆಗೂ ಕ್ಲೀನಾಗಿ ಏರ್ ಟೈಟ್ ಬಾಕ್ಸ್ ಅಲ್ಲಿ ಹಾಕಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ ನನ್ನ ಚಾನೆಲ್ನ Subscribe ಮಾಡ್ಕೊಳ್ಳಿ. Thank you.